ಇನ್ನು ದೀಪಾವಳಿ ಬೆನ್ನಲ್ಲೇ ದೆಹಲಿಯಲ್ಲಿ ವಿಷವಾಯಿತು ಗಾಳಿ. A Q I four fifty ಒನ್ಗೆ ಏರಿಕೆಯಾದಂಥ, ನಾನೂರ ಐವತ್ತೊಂದಕ್ಕೆ ಏರಿಕೆಯಾದಂಥ ವಾಯು ಮಾಲಿನ್ಯ ಗುಣಮಟ್ಟ. ಸೊ ಏರ್ ಕ್ವಾಲಿಟಿ ಏನಿದೆ ಸದ್ಯಕ್ಕೆ ನಾನೂರ ಐವತ್ತೊಂದಕ್ಕೆ ಏರಿಕೆ ಆಗಿದೆ. ಮೂವತ್ತಾರು ಕೇಂದ್ರಗಳಲ್ಲಿ ತೀವ್ರ ಕಳಪೆ ಗುಣಮಟ್ಟದ ಸೂಚ್ಯಂಕ ಇದೆ. ನಾಲ್ಕು ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ವಿಷವಾದಂಥ ವಾಯು. ಸೊ ದೆಹಲಿಯಾದ್ಯಂತ ಆಲ್ರೆಡಿ ದೆಹಲಿ ಬಹಳಷ್ಟು ಮಾಲಿನ್ಯದಿಂದ, ಈ ಟ್ರಾಫಿಕ್ನಿಂದನೇ ಸಾಕಷ್ಟು ಮಾಲಿನ್ಯ ಇದೆ, ಅಲ್ಲಿ ಸಮಸ್ಯೆಗಳಾಗ್ತಾ ಇದೆ. ರಾತ್ರಿ ಕೇವಲ ಎರಡು ಗಂಟೆಯಷ್ಟೇ ಪಟಾಕಿ ಸಿಡಿಸೋದಕ್ಕೆ ಅನುಮತಿಯನ್ನು ನೀಡಲಾಗಿದೆ. ಈ ಏರ್ ಕ್ವಾಲಿಟಿ ಇಂಡೆಕ್ಸನ್ನು ನೋಡಿದಂತಹ ಸಂದರ್ಭದಲ್ಲಿ ನಾನೂರ ಐವತ್ತೊಂದಕ್ಕೆ ಇದರ ನಂಬರ್ ಏರಿದೆ. ಸೊ ದೆಹಲಿಯಾದ್ಯಂತ ವಿಷಕಾರಿ ಗಾಳಿಯ ವಾತಾವರಣ, ಅಕ್ಕಪಕ್ಕದ ಕಟ್ಟಡಗಳು ಕಾಣಿಸದಷ್ಟು ದಟ್ಟವಾಗಿರುವಂಥ ವಿಷಗಾಳಿ. ಇಲ್ಲಿ ಎಷ್ಟು ಮಟ್ಟಿಗೆ ಅಂತಂದರೆ ಈ ಈ ಚಳಿಗಾಲದ ಸಂದರ್ಭದಲ್ಲಿ ಈ ಸ್ಮೋಕ್ ಮತ್ತು ಫಾಗ್ ಎರಡೂ ಸೇರಿ ಸ್ಮಾಗ್ ಅಂತ ಆಗಿ ಅಲ್ಲಿ ಭಾಳಷ್ಟು ಅನಾಹುತಗಳು, ಎಕ್ಸ್ಪ್ರೆಸ್ ಹೈವೇಗಳಲ್ಲಿ ಆಕ್ಸಿಡೆಂಟ್ಗಳಾಗಿದೆ. ಕ್ರಿಕೆಟ್ ಮ್ಯಾಚ್ಗಳು ಕೆಲವು ರದ್ದಾಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಷ್ಟರ ಮಟ್ಟಿಗೆ ಇಲ್ಲಿ ಮಾಲಿನ್ಯ ರೆಗ್ಯುಲರ್ ನಾರ್ಮಲ್ ದಿನಗಳಲ್ಲೇ ಮಾಲಿನ್ಯ ಹೆಚ್ಚು. ಅಂಥದ್ರಲ್ಲಿ ದೀಪಾವಳಿ ಹಬ್ಬ ಅಂತ ಬಂದಾಗ ಇನ್ನಷ್ಟು ಮಾಲಿನ್ಯ ಆಗೋದಕ್ಕೆ ಇದು ದಾರಿ ಮಾಡಿಕೊಡುತ್ತೆ.